ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ M.Bro Dharmasthala. ನೀವು ನೋಡ್ತಾ ಇದ್ದೀರಾ M.Bro ಜನವಾಹಿನಿ. ಇದು ನಿಮ್ಮ ವಾಹಿನಿ. ಸ್ನೇಹಿತರೆ, ನಮ್ಮ ಇವತ್ತಿನ ಪಯಣ ಕಕ್ಕಿಂಜೆಯ ತಪ್ಪಲಿನಲ್ಲಿರುವ ಇಷ್ಟದೇವತಾ ಬೆಟ್ಟಕ್ಕೆ. ಸ್ನೇಹಿತರೆ, ಕನ್ನಡ ನಾಡಿನ ಕರಾವಳಿ, ತುಳುನಾಡಿನ ಪ್ರಭಾವಳಿ ಎಂದು ಕರೆಸಿಕೊಳ್ಳುವ ನಾಡು ನಮ್ಮ ತುಳುನಾಡು. ಹಲವು ರಾಜ ಅರಸರುಗಳು ಆಳಿದ ನಾಡು, ದೈವ ದೇವರುಗಳ ನೆಲೆಬೀಡು. ಸ್ನೇಹಿತರೆ, ನಮ್ಮ ನಾಡು ಹಲವು ಕೌತುಕಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡದಂತೂ ಸತ್ಯ. ಸ್ನೇಹಿತರೆ, ನಾವೀಗ ಹೋಗುತ್ತಿರುವಂಥದ್ದು ಸುಮಾರು 400 ವರ್ಷಗಳ ಇತಿಹಾಸ ಪ್ರಸಿದ್ಧವಾದ ಬೈಲಂಗಡಿ ಅರಸು ಮನೆತನದ ಕಾಲದಲ್ಲಿ ಪ್ರತಿಷ್ಠೆಗೊಂಡಿರುವಂತಹ ದೇವಸ್ಥಾನ. ಇಲ್ಲಿ ಮೂಲ ಪ್ರತಿಷ್ಠೆಯಾಗಿ ಇಷ್ಟದೇವತಾ ದೈವವನ್ನು ಪ್ರತಿಷ್ಠಾಪಿಸಲಾಯಿತು. ಆಗಿನ ಕಾಲದಲ್ಲಿ ಯುದ್ಧದ ಸಮಯದಲ್ಲಿ ಅರಸರು ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿ ಯುದ್ಧದಲ್ಲಿ ಜಯಿಸಿದ ಸಂಕೇತವಾಗಿ ದೈವಕ್ಕೆ ಇಷ್ಟದೇವತಾ ಸ್ತಂಭವನ್ನು ಸ್ಥಾಪಿಸಿದರು ಮತ್ತು ಪೂಜಿಸುತ್ತಾ ಬಂದಿರುತ್ತಾರೆ. ಬೈಲಂಗಡಿ ಅರಮನೆಯವರ ಆಡಳಿತದ ವೈಫಲ್ಯದಿಂದ ಇಷ್ಟದೇವತಾ ಪೂಜಾ ಕೈಂಕರ್ಯಗಳು ನಿಂತು ಹೋಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಊರಿನ ಹಿರಿಯ ವ್ಯಕ್ತಿಗಳು, ನಾಗರಿಕರು ಸೇರಿ ತಿಂಗಳ ಸಂಕ್ರಮಣ ಪೂಜೆ ಹಾಗೂ ಪರ್ವವನ್ನು ಮಾಡುತ್ತಾ ಬರುತ್ತಿದ್ದರು. ಹಾಗೆ ಗತಕಾಲದ ವೈಭವವನ್ನು ಸಣ್ಣದಾಗಿ ಬಿಚ್ಚಿಡುವ ಕೆಲಸ ನಮ್ಮದು ಸ್ನೇಹಿತರೆ. ನಾವು ಅಲ್ಲಿಗೆ ಭೇಟಿ ಕೊಡುವಾಗ ಅಲ್ಲಿನ ಸಮಿತಿಯ ಸದಸ್ಯರಾದ ಕೇಶವ್ ಕುಲಾಲ್ ಇವರು ಸಣ್ಣದಾಗಿ ನಮ್ಮನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು.
ಹಾಯ್ ವೀಕ್ಷಕರೇ, ನಾವಿರೋದು ಬೆಳ್ತಂಗಡಿಯಿಂದ ಸುಮಾರು 10 ಕಿಲೋಮೀಟರ್ ಮುಂದೆ ಕಕ್ಕಿಂಜೆ ಎಂಬ ಪೇಟೆಯ ಸಮೀಪ ಇಷ್ಟದೇವತಾ ಬೆಟ್ಟ ಎಂಬ ದಟ್ಟವಾದ ಕಾಡುಗಳ ಮಧ್ಯೆ ರಾರಾಜಿಸುತ್ತಿರುವಂತಹ, ಇದೇ ಬರುವ ತಿಂಗಳು ಪುನರ್ ಪ್ರತಿಷ್ಠೆಗೆ ಆರಂಭವಾಗಿರುವಂತಹ ಸುಂದರ ರಮಣೀಯವಾದ ಒಂದು ಸ್ಥಳದಲ್ಲಿದ್ದೇವೆ. ಅಲ್ಲಿ ಸುಮಾರು 400 ವರ್ಷಗಳ ಇತಿಹಾಸವಿರುವಂತಹ ಈ ಅಳಿದು ಹೋದಂತಹ ದೈವ ದೇವರುಗಳ ಈ ಪಳವಳಿಕೆಗಳನ್ನು ಈಗಿನ ಸ್ಥಳೀಯರೆಲ್ಲರೂ ಸೇರಿ ಪ್ರಶ್ನಾಚಿಂತಕದ ಮುಖಾಂತರ ಇವುಗಳ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮವನ್ನು ತೀರ್ಮಾನ ಮಾಡಿಕೊಂಡು, ಈಗ ಸ್ಥಳೀಯರೆಲ್ಲರೂ ಸೇರಿಕೊಂಡು ಅವರ ಶ್ರಮದಾನದಿಂದ ಈಗ ಬರುವ ತಿಂಗಳು ಪುನರ್ ಪ್ರತಿಷ್ಠೆಗೆ ಸಜ್ಜಾಗಿದೆ. ಹಾಗೆ ಇಲ್ಲಿನ ಈ ಪ್ರಕೃತಿ ರಮಣೀಯವಾದ ಸುಂದರ ಈ ವನ ಪ್ರದೇಶದಲ್ಲಿ ಇಷ್ಟದೇವತಾ ಬೆಟ್ಟವೆಂದೇ ಖ್ಯಾತಿಯಾಗಿರುವಂಥ ಈ ಪುಣ್ಯಭೂಮಿಯಲ್ಲಿ ನಾವು ಇವಾಗಲೇ ಬಂದಿದ್ದೇವೆ. ನಮ್ಮ M.Bro ಜನವಾಹಿನಿಯ ಮುಖಾಂತರ ಇಂಥ ಹಿಂದೂ ಧಾರ್ಮಿಕ ಅನೇಕ ದೈವ ದೇವರುಗಳ ಚರಿತ್ರೆಯನ್ನು ನಾವು ಉಲ್ಲೇಖ ಮಾಡಿ ನಿಮ್ಮ ಮನಮೆಚ್ಚಿಗೆ ಪಾತ್ರವನ್ನು ಪಡೆದಿದ್ದೇವೆ. ಹಾಗೆ ಇವತ್ತು ಕೂಡ ನಾವು ಇಷ್ಟದೇವತಾ ಬೆಟ್ಟದಲ್ಲಿ ಬಂದು ಈ ಒಂದು ಸ್ಥಳದ ಚೈತನ್ಯ, ಈ ಸ್ಥಳದ ವಿಶಿಷ್ಟ ಇದನ್ನು ನಿಮ್ಮ ಮುಂದೆ ತಿಳಿಯಪಡಿಸಲು ನಾವು ಇಚ್ಛೆ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಸ್ಥಳೀಯರಾದ ಈ ಸಮಿತಿಯ ಒಬ್ಬರು ಸದಸ್ಯರು ನಮ್ಮೊಟ್ಟಿಗೆ ಇದ್ದಾರೆ. ಅವರಲ್ಲಿ ನಾವು ಹೆಚ್ಚಿನ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರದಿಂದಲೂ ಕೂಡ ಗಮನ ಹರಿಸಿ, ನಮ್ಮ ಸ್ಥಳೀಯ MLAಗಳಾಗಲಿ, MPಗಳಾಗಲಿ ಇದನ್ನು ಗಮನಹರಿಸಿ ಇದನ್ನು ಇನ್ನೂ ಉದ್ಧಾರ ಮಾಡಬೇಕಾಗಿ ನಾವು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಅದರ ಬಗ್ಗೆ ನಾವು ಸ್ಥಳೀಯರಾದ ನಮ್ಮ ಈ ಸಮಿತಿಯ ಸದಸ್ಯರಲ್ಲಿ ನಾವು ಹೆಚ್ಚಿನ ಮಾಹಿತಿಗೆ ವಿಚಾರಿಸೋಣ. ಬನ್ನಿ. ನೋಡಿ ಸ್ವಾಮಿ, ಇದು ಸುಮಾರು 400 ವರ್ಷಗಳ ಇತಿಹಾಸ ಇರುವಂತಹ ಈ ಒಂದು ಇಷ್ಟದೇವತಾ ಬೆಟ್ಟ, ಇಷ್ಟದೇವತಾ ಬೆಟ್ಟ ಎಂದೇ ಖ್ಯಾತಿ ಪಡೆದಿದೆ. ಆದರೆ ನಿಮಗೆ ಯಾವ ರೀತಿಯಲ್ಲಿ ಇಲ್ಲಿ ಇಷ್ಟದೇವತಾ ಸಾನ್ನಿಧ್ಯ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಮೊದಲಿಂದಲೇ ಹೇಗೆ ಗೊತ್ತಾಗಿತ್ತು, ಅಥವಾ ಗೊತ್ತಾದ ನಂತರ ನೀವು ಯಾರ ಮುಖಾಂತರ ಜನಸಂಘಟನೆ ಮಾಡಿದ್ದೀರಿ, ಹಾಗೆ ಜನಸಂಘಟನೆ ಮಾಡಿ ಯಾವ ರೀತಿಯಲ್ಲಿ ಇದನ್ನು ಈ ಕಾಮಗಾರಿಗಳು ನಡೆಯುವ ಹಾಗೆ ನೀವು ಆರಂಭ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ನಮ್ಮ ಜನವಾಹಿನಿಗೆ ತಿಳಿಸಿ.
ನಮಸ್ತೆ ವೀಕ್ಷಕರಿಗೆ, ನಾನು ಕೇಶವ ಕುಲಾಲ್ ದೇವಿನಗರ ಚಾರ್ಮಾಡಿ ಅಂತ. ಇದು ಸುಮಾರು 40 ವರ್ಷದಿಂದ ತುಂಬ ಕಾಡು ಬೆಳೆದಿದ್ದು, ಸುಮಾರು 400 ವರ್ಷದ ಇತಿಹಾಸ ಇರುವಂಥದ್ದು, 425ರಿಂದ 400 ವರ್ಷ ಇತಿಹಾಸ ಇರುವಂಥದ್ದು. ಇದು ಬೈಲಂಗಡಿಯ ರಾಣಿ ತಿರುಮಲಾದೇವಿಯಿಂದ ಪ್ರತಿಷ್ಠಾಪನೆಗೊಂಡಿದೆ. ಇಲ್ಲಿ ಪ್ರಧಾನವಾಗಿ ಇಷ್ಟದೇವತೆ, ರಕ್ತೇಶ್ವರಿ, ಮಹಿಷಂತಾಯ ಅಂತ ಇತ್ತು. ಈಗ ಇತ್ತೀಚಿಗಿನ ಪ್ರಶ್ನಾಚಿಂತನೆಯಲ್ಲಿ ಇದು ಹೆಚ್ಚುವರಿಯಾಗಿ ಪಂಜುರ್ಲಿ, ಗುಳಿಗ ಅಂತ ಇದೆ, ಸಾನ್ನಿಧ್ಯ ಇದೆ ಅಂತೇಳಿ ಕೇಳಿ ಬಂದೆ.
ವೀಕ್ಷಕರೇ, ಇದೀಗ ಮೂಲ ಪ್ರತಿಷ್ಠೆಯಾಗಿ ಇಷ್ಟ ದೇವತೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದರ ಪರಿವಾರ ದೇವತೆಗಳಾಗಿ ಮೈಸಂದಾಯ ಮತ್ತು ಗುಳಿಗ, ಪಂಜುರ್ಲಿ ಇವುಗಳನ್ನು ಕೂಡ ಕಟ್ಟೆಯ ರೂಪದಲ್ಲಿ ಮಾಡಿ ಪ್ರತಿಷ್ಠಾಪನೆ ಮಾಡುವ ಹಾಗೆ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಇನ್ನು ಮುಂದೆ ಯಾವ ರೀತಿಯಲ್ಲಿ ಇದನ್ನು ಇದರ ಆಚಾರ ವಿಚಾರ ಅನುಷ್ಠಾನಗಳು ನಡೆಯುತ್ತದೆ ಅನ್ನೋದ್ರ ಬಗ್ಗೆ ನಾವು ಅವರಲ್ಲಿ ತಿಳ್ಕೊಳ್ಳೋಣ. ಮುಂದಕ್ಕೆ ಯಾವ ರೀತಿಯಲ್ಲಿ ಇದನ್ನು ಕಮಿಟಿ ಮುಖಾಂತರವ ಅಥವಾ ಯಾವುದೇ ರೀತಿಯಲ್ಲಿ ಇದು ಅಳಿದು ಹೋಗಬಾರ್ದು, ಮುಂದಕ್ಕೆ ಈ ಅಭಿವೃದ್ಧಿ ಆದಾಗೆ ಈ ಊರಿನ ಜನರಿಗೂ ಗ್ರಾಮದ ಜನರಿಗೂ ಒಳ್ಳೆಯ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು. ಅದರ ಬಗ್ಗೆ ನಿಮ್ಮ ಮುಂದಿನ ವಿಚಾರದ ಏನು ಅಂತ ಅವರಲ್ಲಿ ಕೇಳೋಣ.
ಇದು ಬ್ರಹ್ಮಕಲಶ ಆದ ಮೇಲೆ ಕಮಿಟಿಯಲ್ಲಿ ನೀವು ಇದನ್ನು ವರ್ಷಕ್ಕೆ ಒಂದು ರೀತಿ ಜಾತ್ರೆ ಅಥವಾ ಕೋಲನ ಯಾವುದಾದ್ರೂ ಯಾವ ರೀತಿಯಾದರೂ ಒಂದು ವಾರ್ಷಿಕ ಉತ್ಸವ ಮಾಡಲೇಬೇಕು. ಆಗ ನೀವು ಜನಗಳನ್ನು ಸಂಪರ್ಕ ಮಾಡಿ ಇದನ್ನು ಯಾವ ರೀತಿಯಲ್ಲಿ ಮುಂದಕ್ಕೆ ತಗೊಂಡು ಹೋಗ್ಬೋದು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ಅದರ ಬಗ್ಗೆ ಒಂದೆರಡು ಮಾತು.
ಈಗ ನಾವು ಪ್ರತಿ ತಿಂಗಳು ಸಂಕ್ರಮಣದಂದು ಪರ್ವ ಅಂತ ನಡೀತಾ ಇತ್ತು. ಸ್ಥಳ ಚಿಂತನೆಯ ಪ್ರಕಾರ ಮತ್ತೆ ಮುಂದಿನ ದಿನಗಳಲ್ಲಿ ಅದು ವಾರ್ಷಿಕೋತ್ಸವ ಮಾಡ್ಬೋದು, ಮತ್ತು ನೇಮ ಕೋಲ ಅಂಥದ್ದು ಮಾಡಬಹುದಾದ ಚಿಂತನೆಗಳು ಮತ್ತೆ ಮಾಡ್ತಾರೆ. ಇಲ್ಲಿ ಪ್ರಾಕೃತಿಕವಾಗಿ ಇಲ್ಲಿ ವನಭೋಜನಗಳು ಕೂಡ ಆಗಬೇಕು ಅಂತ ಇದೆ. ಇಲ್ಲಿ ದಟ್ಟ ಕಾಡು ಎಲ್ಲ ಇತ್ತು ಹಿಂದೆ. ಅದು ಮುಂದಿನ ದಿವಸದಲ್ಲಿ ಅದರ ಅದು ಚಿಂತನೆ ಮಾಡ್ತಾರೆ.
ಇದೇ ರೀತಿ ನಮ್ಮ ತುಳುನಾಡಿನಲ್ಲಿ 33 ಮುಕ್ಕೋಟಿ ದೇವಗಣಗಳು ಹಾಗೂ ದೈವಗಣಗಳು ರಾರಾಜಿಸಿರುವಂಥ ಈ ತುಳುನಾಡಿನಲ್ಲಿ ಇಂಥ ಅನೇಕ ತಾಣಗಳು, ದೇವಸ್ಥಾನಗಳು ಅಳೆದು ಹೋಗಿರುತ್ತದೆ. ಅದನ್ನೆಲ್ಲ ಗ್ರಾಮದ ಜನಗಳು ಸೇರಿ ಅದನ್ನು ಪುನರ್ ಪ್ರತಿಷ್ಠೆ ಮಾಡಿ ಊರಿಗೆ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗುವ ಹಾಗೆ ಅನುಗ್ರಹ ಮಾಡಬೇಕು. ಹಾಗೆ ಎಲ್ಲರ ಶ್ರಮ ಇದಕ್ಕೆ ನಾವು ಈ ಕಾಮಗಾರಿ ನೋಡುವಾಗಲೇ ಗೊತ್ತಾಗುತ್ತದೆ, ಎಲ್ಲರ ಶ್ರಮ ಮಿತಿಮೀರಿ ನಡೆದಿದೆ. ಹಾಗೂ ಇನ್ನು ಬರುವ ತಿಂಗಳು ಯಾವ ರೀತಿಯಲ್ಲಿ ಇದನ್ನು ಆಡಂಬರದ ರೀತಿಯಲ್ಲಿ ಈ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಮಾಡ್ತಾರೆ. ಹಾಗೆ ಅದೇ ರೀತಿಯಲ್ಲಿ ಕೂಡ ಎಲ್ಲ ಜನರದ್ದು ಸಹಕಾರ ಕೂಡ ಬೇಕಾಗುತ್ತದೆ. ಎಲ್ಲ ಗಣ್ಯಾದಿ ಗಣ್ಯ ವ್ಯಕ್ತಿಗಳು ಸಹಕಾರವನ್ನು ನೀಡಬೇಕಾಗಿ ನಾವು ಈ ಜನವಾಹಿನಿಯ ಮೂಲಕ ತಿಳಿಯಪಡಿಸ್ತಾ ಇದ್ದೇವೆ. ವೀಕ್ಷಕರೇ, ನೋಡಿದಿರಲ್ಲ, ಕಕ್ಕಿಂಜೆ ಪೇಟೆಯ ಇಷ್ಟದೇವತಾ ಬೆಟ್ಟದಲ್ಲಿ ನಡೆಯುವಂಥ ಈ ಕಾಮಗಾರಿಗಳ ಬಗ್ಗೆ ನಿಮಗೆ ಸಾಮಾನ್ಯವಾಗಿ ತಿಳಿದಿರಬೇಕು. ಹಾಗೆ ಇನ್ನು ಮುಂದಿನ ತಿಂಗಳುಗಳಲ್ಲಿ ಇದರಲ್ಲಿ ನಡೆಯುವಂತಹ ಜಾತ್ರಾ ಮಹೋತ್ಸವ ಆಗಲಿ, ಪುನರ್ ಪ್ರತಿಷ್ಠೆ ಆಗಲಿ, ಅದಕ್ಕೆಲ್ಲರೂ ಊರಿನ ಗಣ್ಯಾದಿ ಗಣ್ಯ ವ್ಯಕ್ತಿಗಳು, ಊರಿನ ಜನರು, ಪರ ಊರಿನ ಜನರು ಎಲ್ಲರ ಸಹಕಾರವೂ ಇರಲಿ. ಹಾಗೆಯೇ ಉತ್ತರೋತ್ತರವಾಗಿ ಈ ಗ್ರಾಮದ ಈ ದೈವ ದೇವರುಗಳ ಸಾನ್ನಿಧ್ಯ ಬೆಳಗಲಿ, ಬೆಳಗಿ ಗ್ರಾಮಕ್ಕೂ ಊರಿಗೂ ಊರಿನ ಜನರಿಗೂ ಒಳ್ಳೆಯ ಅನುಗ್ರಹ ಸಿಗಲಿ ಅಂತ ಹೇಳಿಕೊಂಡು ನಮ್ಮ ಈ M.Bro. ಜನವಾಹಿನಿ ಧರ್ಮಸ್ಥಳ ಈ ವಾಹಿನಿಯ ಮುಖಾಂತರ ನಮ್ಮ ಆಧ್ಯಾತ್ಮಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಇನ್ನೆಚ್ಚು ಹೆಚ್ಚು ರೀತಿಯಲ್ಲಿ ನಾವು ಪ್ರಸಾರ ಮಾಡ್ತಾ ಇರ್ತೇವೆ. ಅದಕ್ಕೆಲ್ಲರಿಗೂ ಎಲ್ಲದಕ್ಕೂ ನಿಮ್ಮ ಸಹಕಾರ ಇರಲಿ.
ಮಾತಾ ಜನಮಾನಿಗಳ ದುಂಬತ್ತ ಸೊಲ್ಮೆಲ್. ಯಾನು ಕೇಶವ ಕುಲಾಲ್ ದೇವಿನಗರ ಚಾರ್ಮಾಡಿ. M.Bro. ಜನವಾಹಿನಿ ಚಾನೆಲ್ದ ನಿಕ್ಲು ಪೂರ ತೂದು ಎನ್ ಬೆಂಬಲಿಸಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. ಸೊಲ್ಮೆಲು.